ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಮ್ಮನಲ್ಲಿ ನೀವೆಲ್ಲ ನೋಡಿರೋ ಹಾಗೆ my silk saree collection and blouse designs ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಸಿ ರೇಷ್ಮೆ ಸೀರೆ, ಅದ್ರ ಪ್ರೈಸ್ ಏನು, ಅದು ಯಾವಾಗ ತೊಗೊಂಡೆ, ಎಲ್ಲಿ ಸ್ಟಿಚ್ ಮಾಡಿಸಿದ್ದೆ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಮ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ದೀಯೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. Let's get in the video. ಮೊದಲಿಗೆ ಬಂದು ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಲೈಟ್ ಗ್ರೀನಿಗೆ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ. ಇದು ತುಂಬ ರಾಯಲಾಗಿ ಕಾಣಿಸುತ್ತೆ. ಇದು ಪ್ರೈಸ್ ಬಂದುಬಿಟ್ಟು ಸೆವೆನ್ ಪಾಯಿಂಟ್ ಫೈವ್. ಇದ್ರ ಕುಚ್ ಬಂದು ಈ ಥರ ಇದೆ. ಸಿಂಪಲಾಗಿ ಹಾಕ್ಸಿದ್ದೆ ಇದಕ್ಕೆ ಎಂಗೇಜ್ಮೆಂಟ್ ಸ್ಯಾರಿ ಇದು. ಆ್ಯಂಡ್ ಇದ್ರ ಬ್ಲೌಸ್ ಬಂದು ಮುಂದೆ ಬ್ಯಾಕ್ ಸೈಡ್ ಈ ಥರ, ಆ್ಯಂಡ್ ಫ್ರಂಟ್ ಜಸ್ಟ್ ಹೈಲೈಟ್ ಮಾಡಿಸಿದ್ದೀನಿ ಅಷ್ಟೇ ಇದ್ರದ್ದು. ಇದು ಸ್ಯಾರಿ ಬಂದು ಸೆವೆನ್ ಪಾಯಿಂಟ್ ಫೈವ್ ಆ್ಯಂಡ್ ಇದು ಬ್ಲೌಸ್ ಬಂದು ತ್ರೀ ತೌಸಂಡ್. ಅವಾಗಿನ್ನೂ ವರ್ಕ್ ಡಿಸೈನ್ಸ್ ಎಲ್ಲ ಮಾಡ್ತಾಯಿದ್ರು, ಆವಾಗ ಸ್ಟಿಚ್ ಮಾಡಿಸಿದ್ದು. ಇದು ಲ್ಯಾಕ್ಮಿ ಬೊಟಿಕಲ್ಲಿ ಮಾಡಿಸಿದ್ದು. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು ಬ್ಲೂಗೆ ಡಾರ್ಕ್ ಬ್ಲೂ ಬರುತ್ತೆ. ಇದು ನೋಡೋಕ್ಕೆ ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ವೇರ್ ಮಾಡಿದ್ರೆ ಸಖತ್ ಗ್ರ್ಯಾಂಡ್ ಕಾಣುತ್ತೆ. ಇದ್ರ ಕುಚ್ಚು ಬಂದು ಈ ಥರ ಸಿಂಪಲಾಗಿ, ಎಲ್ಲದಕ್ಕೂ ಆಲ್ಮೋಸ್ಟ್ ಸಿಂಪಲಾಗಿ ಮಾಡಿಸಿದ್ದೀನಿ. ನನ್ನ ಮದುವೆ ಸೀರೆ ಬಂದುಬಿಟ್ಟು ಇದು ಪ್ರೈಸ್ ಬಂದು ಏಯ್ಟ್ ಥೌಸಂಡ್. ಇದು ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಸ್ಯಾರಿದ್ದು ಪಿಕ್ಗಳನ್ನ ನಾನು ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಂದರೆ ಫೋಟೋದ ಜೊತೆ ಆ್ಯಡ್ ಮಾಡಿರ್ತೀನಿ, ಚೆಕ್ಔಟ್ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡಿಸಿದ್ದೆ ಇದು, ಯಾಕಂದರೆ ಅವಾಗ ತಾನೇ ವರ್ಕ್ ಡಿಸೈನ್ಸ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಇದು ಒಂದು ಸ್ವಲ್ಪನೂ ಹಾಳಾಗಿಲ್ಲ. ಇದು ಲ್ಯಾಕ್ಮಿ ಬೊಟಿಕಲ್ಲಿ ಮಾಡಿಸಿದ್ದು ಇದನ್ನು. ಇದು ಪ್ರೈಸ್ ಬಂದು ಟೂ ತೌಸಂಡ್ ತೊಗೊಂಡಿದ್ರು ಲ್ಯಾಕ್ಮಿ ಬೊಟಿಕಲ್ಲಿ eight years back. But seriously ಇದ್ರ ಸ್ಟಿಚಿಂಗು, ಇದ್ರ ಫಿನಿಶಿಂಗ್ ಮುಂದೆ ಬೇರೆ ಯಾವ ಬ್ಲೌಸು ಅಷ್ಟು ಫಿನಿಶಿಂಗ್ ಇಲ್ಲ. ನೋಡ್ಬೋದು ಏಯ್ಟ್ ಇಯರ್ ಬ್ಲೌಸ್ ಹೇಗಿದೆ ಅಂತ. ಸ್ಯಾರಿ ಬಂದು ನನ್ನ ಸೀಮಂತದ ಸ್ಯಾರಿ. ಡಾರ್ಕ್ ಗ್ರೀನ್ ತೊಗೋಬೇಕು ಅಂತ ಹೇಳಿದರು ಎಲ್ಲರೂ. ಸೊ ಡಾರ್ಕ್ ಗ್ರೀನ್ಗೆ ರೆಡ್ ಕಲರ್ ಬ್ಲೌಸ್ ಬರುತ್ತೆ, ಬಟ್ ಬಾರ್ಡರ್ ಮಾತ್ರ ಕಾಪರ್ ಥರ ಕಾಣಿಸುತ್ತೆ, ಬಟ್ ಬ್ಲೌಸ್ ಮಾತ್ರ ರೆಡ್ ಇದೆ. ಇದು ಪ್ರೈಸ್ ಬಂದು ಏಯ್ಟ್ ಸಾವಿರ, ಎಂಟು ಸಾವಿರ. ಇದು ಬಿ ಎಸ್ ಸಿ ಎಕ್ಸ್ಕ್ಲೂಸಲ್ಲಿ ತೊಗೊಂಡಿದ್ದು. ಈ ಥರ ಬೋಟ್ ನೆಕ್ ಕೊಡಿಸಿದ್ದೆ. ಸೊ ರೀಸೆಂಟಾಗಿ ಹೊಲಿಸಿದ್ದು ಬ್ಲೌಸು. ಇದು ಟೂ ಆ್ಯಂಡ್ ಹಾಫ್ ತೊಗೊಂಡಿದ್ರು. ಇದು ಲಕ್ಷ್ಮಿ ಬೋಟಿಕ್ ಅಂತ ವಿದ್ಯಾನಗರದಲ್ಲಿದೆ. ಇವಾಗ ರೀಸೆಂಟಾಗೆಲ್ಲ ಅಲ್ಲೇ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಮುಂದ್ಗಡೆ ಬಂದು ಡೈಮಂಡ್ ಈ ಥರ ಕೊಟ್ಟಿದ್ದೆ. ಸೊ ಈಗ ಟ್ರೆಂಡಿಂಗಲ್ಲಿದೆ ಅಂತ. ಸೊ ಇದು ಕಂಪ್ಲೀಟ್ ಬ್ಲೌಸ್.
ಒಂದು ನನ್ನ ಮದುವೆ ಸೀರೆ. ಸೊ ಅವಾಗೆಲ್ಲ ರೆಡ್ ಕಲರ್ ತುಂಬ ಟ್ರೆಂಡಲ್ಲಿತ್ತು. ಸೊ ಇದು ರೆಡ್ ಕಲರ್ ಸ್ಯಾರಿ ತುಂಬ ಇಷ್ಟಪಟ್ಟು ತೊಗೊಂಡಿರೋದು. ಇದು ಸ್ಯಾರಿ ಪ್ರೈಸ್ ಬಂದುಬಿಟ್ಟು ಥರ್ಟೀನ್ ತೌಸಂಡ್, ನಮ್ಮ ಗಂಡನ ಮನೆಯವ್ರು ಕೊಡಿಸಿದ್ದು. ಸೊ ಇದು ಕುಚ್ಚೆ ತುಂಬ ಕಾಸ್ಟ್ಲಿ ಇದೆ. ನನ್ನ ಸೀರೆಯಲ್ಲಿ ಹೈಯೆಸ್ಟ್ ಕಾಸ್ಟ್ಲಿ ಕುಚ್ಚಂದರೆ ನೋಡ್ಬೋದು. ಆವಾಗೇ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಕುಚ್ಚು ಹಾಕ್ಸಿದ್ದಿದ್ದು. ಇದಕ್ಕೇನೋ ಅಂತಾರೆ ಗೊತ್ತಿಲ್ಲ, ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದ್ರದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆ. ಇದು ಸ್ಯಾರಿ ಬ್ಲೌಸ್ ಬಂದುಬಿಟ್ಟು ಈ ಥರ ಸಿಂಪಲಾಗಿ, ಅವಾಗ ಉದ್ದ ತೋಳು ಹೊಲಿಸ್ಲಿಲ್ಲ, ಹೊಲಿಸ್ಬೇಕಾಗಿತ್ತು. ಇದು ಒಂದೇ ಶಾರ್ಟ್ ಇರೋದು. ಈ ಥರ ಥ್ರೆಡ್ಡಲ್ಲಿ ಮಾಡಿಸಿದ್ದೀನಿ ಇದನ್ನು. ಎಲ್ಲ ಇದನ್ನು ಆಗುತ್ತೆ, ಮಷಿನ್ ವರ್ಕ್ ಬೇಡ ಅಂತ ಥ್ರೆಡ್ಡಲ್ಲಿ ಮಾಡಿಸಿದ್ದೀನಿ. ಇದು ಜಸ್ಟ್ ಹೈಲೈಟಿಂಗ್ ಮಾಡಿಸಿದ್ದೀನಿ. ಎಲ್ಲ ಬ್ಲೌಸು ಆಗುತ್ತೆ, ಬಟ್ ಇದೊಂದು ಸ್ವಲ್ಪ ಉದ್ದ ತೋಳಿದ್ದಿದ್ರೆ ಚೆನ್ನಾಗಿರೋದು. ಸೊ ಯಾವಾಗಾದರೂ ರೆಡ್ ಕಲರ್ ಬಟ್ಟೆ ತಂದುಬಿಟ್ಟು, ಸಿಲ್ಕ್ ಬಟ್ಟೆ ತಂದು ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೇಕು. ಬ್ಯಾಕ್ ಸೈಡ್ ಈ ಥರ ರೌಂಡ್ ಕೊಟ್ಟು ಜಸ್ಟ್ ಈ ಥರ ಸಿಂಪಲಾಗಿ ಮಾಡಿಸಿದ್ದೀನಿ ಮದುವೆ ಸೀರೆಗೆ. ಇದು ಕೂಡ ಲ್ಯಾಕ್ಮಿ ಬೋಟಿಕಲ್ಲಿ ಎರಡು ಸಾವಿರ ರೂಪಾಯಿ ತೊಗೊಂಡ್ರು ಸ್ಟಿಚ್ ಮಾಡಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಆರೆಂಜಿಗೆ ಬ್ಲೂ. ಇದು ಒಂಥರ ರೇರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಪ್ರತಿಯೊಂದು ಸ್ಯಾರಿದು ನಾನು ಉಟ್ಕೊಂಡಾಗ ಹೇಗೆ ಕಾಣ್ತೀನಿ ಅಂತ ಪ್ರತಿಯೊಂದು ಸ್ಯಾರಿ ತೋರಿಸ್ಬೇಕಾದ್ರೂ ಕೆಳಗಡೆ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಬೇಕಿದ್ರೆ ತೊಗೊಳ್ಳಿ, ನೀವು ನೆಕ್ಸ್ಟ್ ಸ್ಯಾರಿ ಪರ್ಚೇಸ್ ಮಾಡಬೇಕಾದ್ರೆ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ. ಇದು ತುಂಬ ಗ್ರ್ಯಾಂಡಿಶಾಗಿ ಕಾಣಿಸುತ್ತೆ. ಇದು ಬಾರ್ಡರ್ ಲೈಕ್ ಈ ಥರ ಬಂದಿದೆ. ಇದು ಪ್ರೈಸ್ ಬಂದುಬಿಟ್ಟು ಫೋರ್ ಆ್ಯಂಡ್ ಹಾಫ್. ಗ್ರ್ಯಾಂಡ್ ಗಿಜಿ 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 ಅನ್ಬೇಕಲ್ಲ, ಆ ಥರ ಹೊಲಿಸಿದ್ದೀನಿ ಬ್ಲೌಸು. ಬಟ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಆಲ್ಮೋಸ್ಟ್ ಆಲ್ ಈಗೆಲ್ಲ ಹೊಲ್ಸಿರೋವೆಲ್ಲ ಉದ್ದ ತೋಳೆ ಹೊಲಿಸಿದ್ದೀನಿ. ಸೊ ನೋಡ್ಬೋದು, ಇದು ವಿದ್ಯಾನಗರ್ ಆದರ್ಶ್ ಟೈಲರ್ಸಲ್ಲಿ ಹೊಲಿಸಿದ್ದು ಬ್ಲೌಸು. ಇದು ಪ್ಲ ಬ್ಲೌಸ್ ಬಂದುಬಿಟ್ಟು ಟೂ ತೌಸಂಡ್ ರುಪೀಸ್ ಆಗಿತ್ತು ಬ್ಲೌಸು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಸ್ಯಾರಿ. ಪ್ರೈಸ್ ಕಡಿಮೆ ಇದ್ದರೂ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ಬಾದಾಮಿ ಕಲರು. ಈ ಥರ ಆಲ್ ಬಾದಾಮಿ ಕಲರ್ಗೆ ಪಿಂಕ್ ಕಲರ್ ಬಂದಿದೆ ಈ ಥರ. ಸೊ ಇದು ನನ್ನ ದಾರಿ ಮುಹೂರ್ತದ ಟೈಮಲ್ಲಿ ನಮ್ಮಮ್ಮ ಕೊಡಿಸಿದ ಸ್ಯಾರಿ. ಈ ಸ್ಯಾರಿ ಬಂದು ಫೈವ್ ತೌಸಂಡ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಆಲ್ಮೋಸ್ಟ್ ಆಲ್ ಎಲ್ಲ saree different colour, different combination ಇದೆ, ಆದರೆ ಜಾಸ್ತಿ ಪಿಂಕ್ ಬ್ಲೌಸ್ ಇದೆ. ಸೊ ಇದ್ರದ್ದು ಸಹ ಫೋಟೋ ಆ್ಯಡ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಈ ಥರ ಸಿಂಪಲಾಗಿ ಹೊಲಿಸಿದ್ದೆ. ಅಂದರೆ ಶಾರ್ಟ್ ತೋಳಿಟ್ಟು ಏನೂ ವರ್ಕ್ ಮಾಡಿಸಿರಲಿಲ್ಲ, ಎಲ್ಲ ವರ್ಕ್ ವರ್ಕ್ ಆಗುತ್ತೆ ಅಂತಂದು ಇದು ಸ್ವಲ್ಪ ಸಿಂಪಲಾಗಿ ಮಾಡಿಸಿದ್ದೆ. ಹೆಚ್ಚಿಗೆ ಏನೂ ಇಲ್ಲ, ಜಸ್ಟ್ ಇದನ್ನೊಂದು. ಇದು ಲ್ಯಾಕ್ಮಿ ಬೋಟಿಕ್ಕಲ್ಲೇ ಸಿಕ್ಸ್ ಹಂಡ್ರೆಡ್ ಏನೋ ತೊಗೊಂಡಿದ್ದಿದ್ದು ಅಷ್ಟೇ.
ಲೈಟ್ ಪಿಂಕ್ ಬಂದು ಪರ್ಪಲ್ ಬರುತ್ತೆ. ಇದು ನೋಡೋದಕ್ಕೆ ಎಷ್ಟು ಸಿಂಪಲಾಗಿ ಕಾಣಿಸುತ್ತೆ, ಬಟ್ ಇದು ಸೀರಿಯಸ್ಲಿ ಸಖತ್ ಗ್ರ್ಯಾಂಡ್ ಕಾಣಿಸುತ್ತೆ. ಇದು ಪ್ರೈಸ್ ಬಂದು ಲ ಥರ್ಟೀನ್ ತೌಸಂಡ್. ಇದು ನಮ್ಮ ಅಣ್ಣನ ಮದುವೆಗೆ ತೊಗೊಂಡಿದ್ದು. ಈ ಥರ ಜಸ್ಟ್ ಬಾರ್ಡರ್ ಅಷ್ಟೇ ಇಡ್ಸಿದ್ದೀನಿ ತೋಳಿಗೆ, ಏನು ವರ್ಕ್ ಏನು ಮಾಡಿಸಿಲ್ಲ ಇದಕ್ಕೆ. ಇದು ಸಹ ಲ್ಯಾಕ್ಮಿ ಬೋಟಿಕಲ್ಲೇ ಮಾಡಿಸಿರೋದು. ನನ್ನ ಆಲ್ಮೋಸ್ಟ್ ಆಲ್ ಎಲ್ಲ ಕಾಸ್ಟ್ಲಿ ಸೀರೆಸ್ ಎಲ್ಲ ಲ್ಯಾಕ್ಮಿ ಬೋಟಿಕಲ್ಲೇ ಮಾಡಿಸಿರೋದು. ಇದು ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ, ಸ್ಟಿಚ್ ಎಲ್ಲ ಮಾಡಿದ್ದಾರೆ. ನೋಡ್ಬೋದು ನೀವೆಲ್ಲ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ. ನೀವು ದಾವಣಗೆರೆ ಯಾರಾದರೂ ಇದ್ದರೆ ಲ್ಯಾಕ್ಮಿ ಬೋಟಿಕ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಬ್ಲೌಸ್ ಎಲ್ಲ ಹೊಲಿತಾರೆ. ಗೋಲ್ಡ್ಗೆ ಮೆರೂನು, ಇದು ಅಷ್ಟೇ. ಇದೆಲ್ಲ ಓಲ್ಡ್ ಕಲರ್ಸ್ ಅಂತ ಅನಿಸ್ಬೋದು ನಿಮಗೆ, ಬಟ್ ಇವಾಗೂ ಟ್ರೆಂಡಿಂಗ್ ಅನಿಸುತ್ತೆ. ಇದನ್ನು ಮೊನ್ನೆ ರೀಸೆಂಟಾಗಿ ನಮ್ಮ ತಮ್ಮನ ಮದುವೆಲಿ ಉಟ್ಟಿದ್ದೆ. ಸೊ ಇದು ಪ್ರೈಸ್ ಬಂದು ಫೋರ್ ಆ್ಯಂಡ್ ಹಾಫ್ ತೌಸಂಡ್ ಈ ಥರ ಇದೆ. ಸೊ ಎಲ್ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದು ಲಕ್ಷ್ಮೀ ಬೋಟಿಕ್ ಅಂತ ವಿದ್ಯಾನಗರಲ್ಲಿದೆ. ಸೊ ಅವ್ರದ್ದು ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಎಲ್ಲ ಸ್ಯಾರಿದು ಅದ್ರ ಫೋಟೋಸ್ ಕೂಡ ಆ್ಯಡ್ ಮಾಡಿರ್ತೀನಿ. ಉಟ್ಟಾಗ ಹೇಗೆ ಕಾಣಿಸುತ್ತೆ ಅಂತಲೂ ನೀವು ನೋಡ್ಬೋದು. ಹೀಗೆ ಗ್ರೀನ್, ಇದು ಒಂಥರ ಡಿಫ್ರೆಂಟ್ ಕಾಂಬಿನೇಷನು, ಬಟ್ ಉಟ್ಟಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಇದು. ಇದು ಅಷ್ಟೇ, ಇದಕ್ಕೂ ಸಿಂಪಲಾಗಿ ಕುಚ್ಚು ಹಾಕ್ಸಿದ್ದೀನಿ. ಜಾಸ್ತಿ ಏನು ಇದು ಗ್ರ್ಯಾಂಡಾಗೆಲ್ಲ ಮಾಡ್ಸೋಕೆ ಹೋಗಿಲ್ಲ. ಮದುವೆ ಸೀರೆ ಬಿಟ್ಟರೆ ಇನ್ಯಾವುದಕ್ಕೂ ಇನ್ವೆಸ್ಟ್ ಮಾಡಿಲ್ಲ ಕುಚ್ಚಿಗೆ ಅಂದರೆ. ಇದು ಬಂದುಬಿಟ್ಟು ಫೋರ್ ತೌಸಂಡ್. ಇದು ನಮ್ಮ ಅಕ್ಕನ ಮನೆ ಓಪ್ನಿಂಗಲ್ಲಿ ಅವಳು ಕೊಡ್ಸಿದ ಸ್ಯಾರಿ ಇದು. ಆ್ಯಂಡ್ ಈ ಸ್ಯಾರಿಗೆ ನಾನು ಮಷಿನ್ ವರ್ಕ್ ಮಾಡಿಸಿಲ್ಲ, ಥ್ರೆಡ್ ವರ್ಕ್ ಮಾಡಿಸಿದ್ದೆ. ಸೊ ಜಾಸ್ತಿ ದಿನ ಬರುತ್ತೆ ಅಂತಂದು ಥ್ರೆಡ್ ವರ್ಕ್ ಮಾಡಿಸಿದೆ. ಅಂದರೆ ಸ್ಯಾರಿ ಏನಿದೆ ಅಲ್ಲ, ಪಿಂಕ್ ಕಲರಲ್ಲಿ ಮಾಡಿದ್ದಾರೆ, ರೌಂಡ್ ಬಂದಿದೆ. ಆ್ಯಂಡ್ ಈ ಥರ ಬೀಡ್ಸ್ ಈ ಥರ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಇದು ವಿದ್ಯಾನಗರ್ ಆದರ್ಶ್ ಬೋಟಿಕ್ ಅವ್ರು ಮಾಡಿರೋದು. ಎಲ್ಲರ ನಂಬರು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ, ನೀವು ಚೆಕ್ ಮಾಡ್ಬೋದು. ಇವೆಲ್ಲ ತೊಗೊಂಡಿದ್ದು ರಿಸೆಪ್ಷನಲ್ಗೆ. ಇದ್ರ ಪ್ರೈಸ್ ಬಂದು ಸಿಕ್ಸ್ ತೌಸಂಡ್. ಇದು ರಾಯಲ್ ಬ್ಲೂಗೆ ಲೈಟ್ ಪಿಂಕು. ಇದು ಅಷ್ಟೇ ಓಲ್ಡ್ ಕಾಂಬಿನೇಷನ್ ಅಂತ ಅನಿಸ್ಬೋದು, ಬಟ್ ಉಟ್ಟಾಗ ಮಾತ್ರ ಸಖತ್ ಕಾಣಿಸುತ್ತೆ. ಸೊ ಈ ಕಾಂಬಿನೇಷನ್ನ ನೀವು ಹೈಲಿ ರೆಕಮೆಂಡ್ ಮಾಡ್ತೀನಿ ತೊಗೊಳೋದಕ್ಕೆ. ಆ್ಯಂಡ್ ಇದ್ರ ಬ್ಲೌಸ್ ಬಂದುಬಿಟ್ಟು ಪಿಂಕ್ ಕಲರ್ ಬಂದಿದೆ. ಎಲ್ಲ ರೌಂಡ್ ನೆಕ್ಕೆ ಹೊಲ್ಸಿದ್ದೀನಿ. ನೀವು ರೌಂಡ್ ನೆಕ್ಕೆ ಸಜೆಸ್ಟ್ ಮಾಡ್ತೀನಿ. ನೀವೆಷ್ಟೇ ವರ್ಷ ಆದರೂ ಅದನ್ನ ಹಾಕೋಬೋದು ರೌಂಡಾಗಿ ಹೊಲ್ಸಿದ್ರೆ. ಈ ಬೇರೆ ಸ್ಕ್ವೇರು ಪಾಟು ಇವೆಲ್ಲ ಸ್ವಲ್ಪ ದಪ್ಪ ಆದರೆ ಆಗಲ್ಲ. ಆದಷ್ಟು ನೀವು ರೌಂಡಾಗಿ ಹೊಲ್ಸ್ಕೊಳಕ್ಕೆ ಟ್ರೈ ಮಾಡಿ.
And this is complete. ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ತೊಗೊಂಡಿದ್ರು. ಇದು ಅಷ್ಟೇ, ಲ್ಯಾ ಆದರ್ಶ್ ಟೈಲರ್ಸ್ ತೊಗೊಂಡಿದ್ರು, ಸಾರಿ, ವಿದ್ಯಾನಗರದಲ್ಲಿ. ಆ್ಯಂಡ್ ಈ ಸ್ಯಾರಿ ಬಂದುಬಿಟ್ಟು ಲೈಟ್ ಡಿಸ್ಟಂಪರ್ ಕಲರ್ ಅಂತಾರಲ್ಲ, ಅದು ಲೈಟ್ ಕಲರ್. ಇದಕ್ಕೆ ಒಂಥರ ಕಾಫ್ ಮೆರೂನಿಶ್ ಬಾರ್ಡ್ರ್ ಬರುತ್ತೆ. ಇದು ಟಿಶ್ಯೂ ಸಿಲ್ಕು. ಸೊ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೀಸೆಂಟಾಗಿ ತೊಗೊಂಡಿದ್ದು ನಮ್ಮ ತಮ್ಮನ ಮದುವೆಯಲ್ಲಿ, ಫೋರ್ ತೌಸಂಡ್ ಏನೋ ಆಗಿತ್ತು ಇದ್ರದ್ದು. ಇದು ಬ್ಲೌಸ್ ಮಾತ್ರ ಸಿಕ್ಕಾಪಟ್ಟೆ ಸಿಂಪಲಾಗಿ ಹೊಲ್ಸಿದ್ವಿ, ಯಾಕೆಂದರೆ ಫಿಫ್ಟೀನ್ ಡೇಸಲ್ಲಿ ಅಷ್ಟು ಟೈಮ್ ಇರಲಿಲ್ಲ. ಸೊ ಜಸ್ಟ್ ಸಿಂಪಲಾಗಿ ಸಾದಾ ಹೊಲಿಸ್ಬಿಟ್ವಿ ಬ್ಲೌಸ್ ಇದನ್ನು. ಆ್ಯಂಡ್ ಬ್ಯಾಕ್ ಈ ಥರ ಬೋಟ್ ನೆಕ್ ಕೊಡಿಸಿದ್ವಿ. ಸೊ ಎಲ್ಲ ಸ್ಯಾರಿದು ಅದ್ರ ಫೋಟೋ ಕ ಆಯಾ ವಿಡಿಯೋ ಸ್ಯಾರಿ ಇದೆಲ್ಲ ಹಾಕಿರ್ತೀನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನಿಮಗೂ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಎಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಅದ್ರಲ್ಲಿ ಫೋಟೋಸ್ ಕೂಡ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. I hope ನಿಮಗೆಲ್ಲ ನನ್ನ C silk saree collection and blouse designs ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಎಲ್ಲನೂ ಆದಷ್ಟು ಅಫೋರ್ಡಬಲ್ ಪ್ರೈಸಲ್ಲೇ ತೊಗೊಂಡಿದ್ದೀನಿ. ಯಾಕೆ ಅಂದರೆ ನಾನು ಒಂದು ಸಲ ಉಟ್ಟಿದ ಸೀರೆನ ಇನ್ನೊಂದು ಸಲ ರಿಪೀಟ್ ಮಾಡೋದಕ್ಕೆ ಹೆಣ್ಮಕ್ಳು ತುಂಬ ವರ್ಷಗಳು ಟೈಮ್ ಬೇಕಾಗುತ್ತೆ. ಸೊ ಅಷ್ಟೊಂದು ಕಾಸ್ಟ್ಲಿ ಸೀರೆ ತೊಗೊಳೋ ಬದಲು ಮಿನಿಮಲ್ ಬಜೆಟಲ್ಲಿ ತೊಗೊಂಡ್ರೆ ನಮಗೂ ಅಷ್ಟೊಂದು ತೊಗೊಂಡಿದ್ದೀವಿ, ರೇಟು ಹಾಳಾಗುತ್ತೆ ಅನ್ನೋದಿರಲ್ಲ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಸಿಲ್ಕ್ ಸ್ಯಾರಿನ ಹೇಗೆ ಮೇಂಟೈನ್ ಮಾಡಬೇಕು, ವರ್ಷಾನುಗಟ್ಲೆ ಆದರೂ ಹಾಳಾಗದೆ, ಬ್ಲೌಸ್ ಹಾಳಾಗದೆ ಹೇಗೆ ನೋಡ್ಕೋಬೇಕು ಅಂತ ಅಪ್ಕಮಿಂಗ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನಾನು ಎಲ್ಲ ವೀಡಿಯೋಸು ನೋಡ್ತಾಯಿರಿ, ಹೀಗೆ ನಾನು ಸಪೋರ್ಟ್ ಮಾಡ್ತಾಯಿರಿ. Thank you.